ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಶಿವಮೊಗ್ಗ ತಾಲೂಕು ಶಾಖೆ ವತಿಯಿಂದ ರೈತ ಸಂಘದ ಸಂಸ್ಥಾಪಕ ಎನ್ ಡಿ ಸುಂದರೇಶ್ ರವರ ನೆನಪಿನ ಸಭೆಯನ್ನು ಡಿಸೆಂಬರ್ ಇಪ್ಪತ್ತೊಂದರ ಪತ್ರಿಕಾ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ರಾಜ್ಯ ರೈತ ಸಂಘದ ಅಧ್ಯಕ್ಷ ಎಚ್ಆರ್ ಬಸವರಾಜಪ್ಪ ಹೇಳಿದರು. ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾಂಗ್ರೆಸ್ ಪಕ್ಷ ಚುನಾವಣಾ ಪ್ರಣಾಳಿಕೆಯಲ್ಲಿ ಹೇಳಿದಂತೆ ರೈತ ವಿರೋಧಿ ಮೂರು ಕೃಷಿ ಕಾಯ್ದೆಗಳನ್ನು ತಕ್ಷಣವೇ ವಾಪಸ್ ಪಡೆಯಬೇಕು ಎಂದು ಆಗ್ರಹಿಸಿದರು. ಇನ್ನು ಕಳೆದ ಸೆಪ್ಟೆಂಬರ್ ಇಪ್ಪತ್ತ ಎರಡರಂದು ಸರ್ಕಾರ ಆದೇಶ ಹೊರಡಿಸಿ ರೈತರ ಐಪಿ ಸೆಟ್ಗಳಿಗೆ ರೈತರ ಸ್ವಯಂ ವೆಚ್ಚದಲ್ಲಿ ಕಂಬ, ತಂತಿ, ಟಿಸಿಗಳನ್ನು ಹಾಕಿಸಿಕೊಳ್ಳಬೇಕು ಎಂಬ ಆದೇಶವನ್ನು ಕೂಡಲೇ ಹಿಂಪಡೆಯಬೇಕು. ರೈತರ ಸಂಕಷ್ಟದ ಸಮಯದಲ್ಲಿ ಪಹಣಿ, ಮ್ಯೂಟೇಷನ್, ಹದ್ದುಬಸ್ತು, ವರಮಾನ ಪ್ರಮಾಣ ಪತ್ರ, ಜಾತಿ ಪ್ರಮಾಣ ಪತ್ರ, ಇತರೆ ಪ್ರಮಾಣ ಪತ್ರಗಳಿಗೆ ಹಿಂದಿಗಿಂತ ಶೇಕಡ ಮೂರರಷ್ಟು ದುಬಾರಿ ಶುಲ್ಕ ವಿಧಿಸಿ ಇರುವುದನ್ನು ಕೂಡಲೇ ಕಡಿಮೆ ಮಾಡಬೇಕೆಂದು ಒತ್ತಾಯಿಸಿದರು.
ನಮ್ಮ ಕರ್ನಾಟಕ ಸಂಯುಕ್ತ ಕಿಸಾನ್ ಮೋರ್ಚಾ ಮೀಟಿಂಗ್ ಮಾಡಿದ್ದೀವಿ. ಆಲ್ ಇಂಡಿಯಾ ಸಂಯುಕ್ತ ಕಿಸಾನ್ ಮೋರ್ಚಾ ಮೀಟಿಂಗು ಕೂಡ ಆನ್ಲೈನಲ್ಲಿ ಸಭೆ ಮಾಡಿದ್ದೀವಿ. ಮತ್ತು ನಾವು ಕೂಡ ಅವ್ರಿಗೆ ಬೆಂಬಲ ವ್ಯಕ್ತ ಮಾಡಿ ಅಲ್ಲಿಗೆ ಚಳವಳಿಗೆ ಹೋಗ್ತೀವಿ ಅಂತಕ್ಕಂಥದ್ದನ್ನು ಕೂಡ ತಮ್ಮ ಗಮನಕ್ಕೆ ತರಕ್ಕೆ ಬಯಸ್ತಾ ಇದ್ದೇನೆ. ಆಮೇಲೆ ಡಿಸೆಂಬರ್ ಇಪ್ಪತ್ತೊಂದು ಪ್ರತಿ ವರ್ಷದಂತೆ ನಾವು ಎನ್ ಡಿ ಸುಂದರೇಶ್ ಅವರ ಮೂವತ್ತೆರಡನೇ ನೆನಪಿನ ಸಭೆಯನ್ನು ಮಾಡ್ತಾಯಿದ್ದೀವಿ. ಅದರ ಜೊತೆಗೆ ಅವತ್ತೇ ರಾಜ್ಯ ಸಮಿತಿ ಸಭೆಯೂ ಕೂಡ ಇದೆ. ಅದು ನೆನಪಿನ ಸಭೆ ಮತ್ತು ರಾಜ್ಯ ಸಮಿತಿ ಸಭೆ ಪತ್ರಿಕಾ ಭವನದ ಮೇಲೆ ನಿಮ್ಮ ಕಾನ್ಫರೆನ್ಸ್ ಹಾಲ್ನಲ್ಲೇ ನಡೆಯುತ್ತೆ. ರೈತರ ಸಮಸ್ಯೆಗಳನ್ನು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ನಿರ್ಲಕ್ಷ್ಯ ಮಾಡ್ತಾ ಇದ್ದಾವೆ. ಮೊನ್ನೆ ರಾಜ್ಯಾದ್ಯಂತ ಚಳವಳಿ ಮಾಡಿದ್ರೂ ಕೂಡ ಮುಖ್ಯಮಂತ್ರಿಗಳು ಮೂರು ದಿನದ ಜನತಾ ಅಧಿವೇಶನ ಕರಿಬೇಕು ಅಂತ ಹೇಳಿದ್ರೂ ಅವರು ಕರಿತಾ ಇಲ್ಲ. ಅದಕ್ಕೆ ರಾಜ್ಯ ಸಮಿತಿ ಸಭೆಯಲ್ಲಿ ಮುಂದಿನ ಸಮಸ್ಯೆಗಳು ನಾನು ಹೇಳಕ್ಕೆ ಹೋಗಲ್ಲ, ಎಲ್ಲ ಇಲ್ಲೆಲ್ಲ ಅದೇ ಸಮಸ್ಯೆಗಳಿದ್ದಾವೆ. ಇದರಲ್ಲಿ ನಿಮ್ಗೆ ಕೊಟ್ಟಿರ್ತಕ್ಕಂಥ ಕರಪತ್ರದಲ್ಲಿದೆ. ರಾಜ್ಯ ಸಮಿತಿ ಸಭೆಯಲ್ಲಿ ತೀವ್ರತರವಾದಂಥ ಹೋರಾಟವನ್ನು ಮಾಡ್ತಕ್ಕಂಥ ಒಂದು ತೀರ್ಮಾನವನ್ನು ಅವತ್ತು ರಾಜ್ಯ ಸಮಿತಿಯಲ್ಲಿ ಮಾಡ್ತೀವಿ. ಆಮೇಲೆ ಮುಖ್ಯವಾಗಿ ರೈತ ಬರಲಿಲ್ಲ ಅನ್ನೋ ಅವನು ಟಾಫೆ ಬೆನ್ನೂರು ಒಬ್ಬ ಮುಸ್ಲಿಂ ಮಹಿಳೆ ಹೆಸರಿನಾಗಿದೆ. ಮಾ ಮುಸ್ಲಿಂ ಮಹಿಳೆಯ ಮಗನ್ನ ಸೈನ್ ಹಾಕ್ಸ್ಕೊಟ್ಟಿದ್ದಾರೆ, ಮಗನ ಸೈನ್ ಹಾಕ್ಸಿದ್ದಾರೆ. ಅದು ಉರ್ದುನಾಗೆ ಸೈನ್ ಹಾಕ್ಸ್ತಾರೆ, ಅದು ಹೇಗೆ ಗೊತ್ತಾಗುತ್ತೆ? ಅವ್ನು ಬರಲಿಲ್ಲ, ಅವನಿಗೆಲ್ಲ ನಿಮ್ಮನ್ನು ತೋರಿಸ್ತಿದ್ದೆ ಇಲ್ಲಿ ಹನ್ನೊಂದು ಗಂಟೆಗೆ ಅಂತ ಇದನ್ನು ನಾವು ಇದನ್ನೆಲ್ಲ ಕೊಡ್ತಿದ್ದೆ. ಅದು ಆರ್ ಸಿ ಬುಕ್ಕು, ಅವು ಸೈನ್ ಹಾಕಿ ಕೊಟ್ಟಿರೋದು, ಫಾರಮ್ ನಂಬರ್ ಟ್ವೆಂಟಿ ನೈನ್ಗೆ ಒಂದು ಲಕ್ಷ ರೂಪಾಯಿ ದುಡ್ಡು ತಗೊಂಡಿರ್ತಕ್ಕಂಥ ರಸೀದಿ ಎಲ್ಲ ಇದೆ. ಇವತ್ತು ಏನಾಯಿತು ಅದು? ಆಮೇಲೆ ಪುನಃ ಪುನಃ ಅದನ್ನು ರೆಕಾರ್ಡ್ ಮಾಡಿಕೊಡ್ರಿ ರೆಕಾರ್ಡ್ ಮಾಡಿಕೊಡ್ರಿ ಅಂತ ಕೇಳಿದರೆ ಮತ್ತೆ ಇಪ್ಪತ್ತೈದು ಸಾವಿರ ಕೇಳಿದ್ದಾರೆ. ಇವತ್ತು ಒಂದು ಹಳೆ ಟ್ಯಾಕ್ಟ್ರು ಗುಜರಿಗೆ ಹಾಕ್ತಕ್ಕಂಥ ಟ್ಯಾಕ್ಟ್ರು ಕೊಟ್ಟು ರೆಕಾರ್ಡ್ ಮಾಡಿಕೊಡ್ತಕ್ಕಂಥ ಜವಾಬ್ದಾರಿ ಆ ಶೋರೂಮಿನ ಮಾಲೀಕರದು, ಟಾಫೆ ಶೋರೂಮಿನ ಮಾಲೀಕರದು. ಅದನ್ನು ಅವರು ಮಾಡಿಕೊಡದೆ ಮತ್ತೆ ಇಪ್ಪತ್ತೈದು ಸಾವಿರ ರೂಪಾಯಿ ಕೇಳಿದ್ದಾರೆ. ಇಪ್ಪತ್ತೈದು ಸಾವಿರ ರೂಪಾಯಿ ಎಲ್ಲಿಂದ ತಂದು ಕೊಡ್ತಾನೆ ಅವನು? ಈ ಮಧ್ಯೆ ಏನಾಗಿದೆ, ಅವನು ಟ್ಯಾಕ್ಟ್ರಿ ಪಾಪ ಅನಿವಾರ್ಯತೆಯಿಂದ ಓಡಿಸಿದ್ದಾನೆ, ರಿಪೇರಿ ಮಾಡಿಸ್ತಾ ಮಾಡಿಸ್ತಾ. ಅಡಿಕೆ ತರುವಾಗ ಅತ್ತಿಗುಂದದಲ್ಲಿ ಆಕ್ಸಿಡೆಂಟಾಗಿ ಒಬ್ಬ ರೈತ ಮರಣ, ಒಬ್ಬ ವ್ಯಕ್ತಿ ಮರಣ ಹೊಂದಿದ್ದಾನೆ. ಮರಣ ಹೊಂದಿ ಈಗ ಅವರು ಹದಿನೈದು ಲಕ್ಷ ರೂಪಾಯಿ ಕೊಡಬೇಕು ಅಂತ. ಯಾಕೆ ಅಂದರೆ ಇನ್ಸೂರೆನ್ಸ್ ಇಲ್ಲ, ರೆಕಾರ್ಡ್ ಇಲ್ಲ, ಏನೂ ಇಲ್ಲ. ಅವನ ರೈತನೊಂದಿಗೆ ತಗೊಂಡಂಥ ರೈತನಿಗೆ ಡಿ ಎಲ್ ಇದೆ, ಡಿ ಎಲ್ ಇದ್ರೂ ರೆಕಾರ್ಡ್ ಪರಿಪೂರ್ಣ ಇಲ್ಲದೆ ಇರೋದ್ರಿಂದ ಅವನಿಗೆ ಹದಿನೈದು ಲಕ್ಷ ರೂಪಾಯಿ ಕೊಡಬೇಕು ಅಂತ ಗ್ರಾಮಸ್ಥರೆಲ್ಲ ಸೇರಿ ತೀರ್ಮಾನ ಮಾಡಿದ್ದಾರೆ. ಅವನಿಗೆ ಜಮೀನು ಇರ್ತಕ್ಕಂಥದ್ದು ಅರ್ಧ ಎಕರೆ. ಅರ್ಧ ಎಕರೆ ಮಾರಿದ್ರೂ ಕೂಡ ಅರ್ಧ ಎಕರೆ ಮಾರಿದ್ರೂ ಕೂಡ ಅವನು ಹದಿನೈದು ಲಕ್ಷ ಕಟ್ಟಕ್ಕೆ ಸಾಧ್ಯ ಇಲ್ಲ. ಅವನು ಏ ನಾನು ಇನ್ನೇನು ವಿಷ ಕುಡಿಬೇಕಷ್ಟೇ, ನಾನೇನು ಮಾಡೋಂಗಿಲ್ಲ ಅಂತ ಅವನು ನಮ್ಮ ಮೈಲಾರಪ್ಪ ಅಂತ ನಮ್ಮ ಮಾಶೆಟ್ನಿಹಳ್ಳಿ ರೈತ ಸಂಘದ ಸಂಘದವರು, ನಮ್ಮ ತಾಲೂಕು ಭದ್ರಾವತಿ ತಾಲೂಕು ಉಪಾಧ್ಯಕ್ಷರ ಹತ್ರ ಹೇಳಿದಾಗ, ಏಯ್ ನೀನ್ಯಾಕೆ ಆತ್ಮಹತ್ಯೆ ಮಾಡ್ಕೊಳಕ್ಕೆ ಹೋಗ್ತೀಯೋ, ನೀನು ನೀನು ಬಾ ಇಲ್ಲಿ ಅಂತ ಹೇಳಿ ನನ್ನ ಹತ್ರ ಕರ್ಕೊಂಬಂದರು ಮೊನ್ನೆ ದಿವಸನ. ಯಾರು? ಆ ರೈತನ. ಆ ರೈತನಿಗೂ ಕೂಡ ಧೈರ್ಯ ಹೇಳಿದ್ದೀವಿ, ಯಾವುದೇ ಕಾರಣಕ್ಕೂ ಕೂಡ ಆತ್ಮಹತ್ಯೆ ನೀನು ಮಾಡ್ಕೋಬಾರ್ದಪ್ಪ, ನೀವು ಏನೇ ಆದ್ರೂ ಕೂಡ ಆ ಪರಿಹಾರ ಕೊಡ್ತಕ್ಕಂಥ ಕೆಲಸ ಯಾರು ತಪ್ಪಿಲ್ಲೋ. ಅರ್ಧ ಎಕರೆ ನಿನಗೆ ಯಾಕೋ ಟ್ಯಾಕ್ಟ್ರಿ ಬೇಕಾಗಿತ್ತು, ಕೇಣಿ ಮಾಡಿಬಿಟ್ಟಿದ್ದೆ, ಕೇಣಿ ಯಾಕೆ ಮಾಡೋಕ್ಕೆ ಹೋಗಿದ್ದೆ, ವಿಷ ಕುಡಿಯೋಕೆ ಕೇಣಿ ಮಾಡಿ.
ಕೊಟ್ಬಿಡು, ಹೊಸ ಗಾಡಿ ಕೊಡ್ತೀವಿ ಅಂತೇಳಿ ಆಮಿಷ ತೋರಿಸ್ತಾರೆ. ಬೇಡ, ಕನಿಷ್ಠ ಒಂದು ಹದಿನೈದು ವರ್ಷ ಟ್ಯಾಕ್ಟ್ರಿ ಇದ್ರೂ ಅದು ಗುಜರಿ ಮಾರಿದ್ರೆ ಒಂದು ಎಪ್ಪತ್ತೈದು ಎಂಬತ್ತು ಸಾವಿರ ಆಗುತ್ತೆ. ಅಂಥ ಟ್ಯಾಕ್ಟ್ರಿ ಎರಡು ಲಕ್ಷ ರೂಪಾಯಿ ಬೆಲೆ ಕಟ್ತಾರಲ್ಲಿ, ಯಾರೂ ಕೇಳಿರಲ್ಲ. ಇವ್ರು ಎರಡು ಲಕ್ಷ ಬೆಲೆ ಕಟ್ಬಿಟ್ರಲ್ಲ ಅಂತೇಳಿ ಅವನು ಹೊಸ ಟ್ಯಾಕ್ಟ್ರಿ ಆಮಿಷಕ್ಕೆ ಹೋಗ್ಬಿಡ್ತಾನೆ. ಹಾಗಾಗಿ ಏನು ಮಾಡ್ತಾರೆ ಅಂದರೆ ಟ್ಯಾಕ್ಟ್ರಿ ಎಕ್ಸ್ಚೇಂಜ್ನಾಗೆ ಅವ್ರು ಯಾವ ಇದು ಆಫರು ಕೊಡಲ್ಲ ನಿಮಗೆ. ಅದೇ ಹೊಸ ಟ್ಯಾಕ್ಟ್ರಿ ಮೇಲೆ ರೇಟ್ ಜಾಸ್ತಿ ಇಟ್ಟು ಆ ರೇಟಿಗೆ ಮಾರಿರ್ತಾರೆ. ಯಾರೂ ಲಾಸ್ ಇಲ್ದಲೆ ಮಾ ಲಾಭ ಇಲ್ದಲೆ ಮಾಡೋಕ್ಕೆ ಹೋಗಲ್ಲ. ಆಮೇಲೆ ಈ ಹಿಂದೆ ಕೂಡ ನಾವು ಎಲ್ಲ ಟ್ಯಾಕ್ಟ್ರಿ ಕಂಪ್ನಿಯರಿಗೂ ಮೀಟಿಂಗ್ ಕರೆದು ವಾರ್ನ್ ಮಾಡಿದ್ದೀವಿ, ಪ್ರತಿಯೊಂದು ಟ್ಯಾಕ್ಟ್ರಿ ರೈಟನ್ನು ರೇ ಬೆಲೆಯನ್ನು ಪ್ರೈಸ್ ಲಿಸ್ಟ್ ಹಾಕ್ರಿ ಅಂತೇಳಿ. ಇವತ್ತಿನವರೆಗೂ ಯಾರೂ ಹಾಕಿಲ್ಲ. ನಾವು ನಾಳಿಂದ ಅದನ್ನ ಕಾರ್ಯಕ್ರಮ ಮಾಡ್ತೀವಿ. ಯಾಕೆಂದರೆ ಪ್ರೈಸ್ ಲಿಸ್ಟ್ ಇರೋದೇ ಒಂದು ಒಂದು ಟ್ಯಾಕ್ಟ್ರಿಗೆ ಎರಡು ಲಕ್ಷ ರೂಪಾಯಿ ಲಾಭದಲ್ಲಿ ಮಾರ್ತಾ ಇದ್ದಾರೆ. ಎಸ್ ಆರ್ ರೇಟೇ ಬೇರೆ ಇರುತ್ತೆ, ಇವ್ರು ಮಾರಾಟ ಮಾರೋದೇ ಬೇರೆ ಇರುತ್ತೆ, ಇವರು ಕೊಡೋ ಲೀಸ್ಟೇ ಬೇರೆ ಇರುತ್ತೆ. ಹಾಗಾಗಿ ಇನ್ವಾಯ್ಸ್ ರೇಟಲ್ಲಿ ನೀವು ಬೆಲೆ ನಿಗದಿ ಮಾಡಿ ಬೆಲೆಯನ್ನು ನೋಟಿಸ್ ಬೋರ್ಡಿಗೆ ಹಾಕ್ರಿ ಅಂತೇಳಿ ನಾವು ಈಗಾಗಲೇ ಹೇಳಿದ್ವಿ. ಸರಿಯಾಗಿ ಟ್ಯಾಕ್ಟ್ರಿ ಕೊಡೋ ತನಕ ರೈತರಿಗೆ ಆಮಿಷ ಹೊಡ್ತಾರೆ. ಟ್ಯಾಕ್ಟ್ರಿ ಕೊಟ್ಟ ಮೇಲೆ ಯಾವುದೇ ಕಂಪ್ನಿಯವರು ಕೂಡ ಒಳ್ಳೆ ಸರ್ವಿಸ್ ಕೊಡ್ತಿಲ್ಲ.
ಅದು ಇನ್ನೊಂದೇನು ವಿಶೇಷ ಅಂತ ಅಂದರೆ, ಇದ್ರ ಬಗ್ಗೆ ಭಾಳ ಹೋರಾಟ ಮಾಡಿದ್ದೀವಿ. ಈಗ ಕೇಂದ್ರದ